अच्छा नहीं है किधर? पराए लंढौरा तो नहीं सब पराए लंढौरा ये नाटक है यार सुपर सर एक्सटर्नरी सिक्का सिक्का दिखेगा सुपर ऑल द बेस्ट अच्छा नहीं है बारह छः चलाए रे चलाए रे मूवी डूम टका टका डूम डूम चलाए रे चलाए रे पिक्चर बारह नहीं है ಅದ್ಭುತವಾದ ಫಿಲಮು ಮತ್ತೆ ಶರಣ್ ಸರ್ ಈ ತರ ಫಿಲಮ್ ಮಾಡೋದ್ ಬೇಡ ಸರ್ ತುಂಬಾ ಇದೀನಿ ಕೇಳಿ ಸರ್ ನಮ್ಮ ಅಧ್ಯಕ್ಷ ಮೂವಿಗಿಂತ ಈ ತರ ತೆಗೆದು ಇದು ಅಧ್ಯಕ್ಷ ಮೂವಿ ತರ ಮತ್ತೊಮ್ಮೆ ತಗಿಲಿ ಅವತಾರ ಪುರುಷ ಇದು ಚೆನ್ನಾಗಿಲ್ಲ ಸರ್

ಎಲ್ಲರೂ ಬಂದ್ ನೋಡ್ಬೇಕು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಸರ್ ಚೆನ್ನಾಗಿದೆ ಗುರು ಸಖತ್ ಇಟ್ಟಿಷ್ಟು ಗುರು ಚೆನ್ನಾಗಿದೆ ಚೆನ್ನಾಗಿದೆ ಸೂಪರ್ ಮೂವಿ ಸೂಪರ್ ಮೂವಿ ಚೆನ್ನಾಗಿದೆ ಚೆನ್ನಾಗಿದೆ ಸರ್ ಒಳ್ಳೆ ರೋಜ್ಗೋರಿ ಚೆನ್ನಾಗಿದೆ ಚೆನ್ನಾಗಿದೆ ಸಿನಿಮಾ ಹೇಗಿದೆ ಪರವಾಗಿಲ್ಲ ನೋಡ್ಬೋದು ಅನ್ಸರ್ सुपर सर एक्सट्रॉडनरी सिक्कर सक्कर टिकट सुपर ऑल द बेस्ट बारा छे चले चले चना रे मूवी चूम टका का डम डम साका लगा आ पिक्चर बन रहा मूवी चला चला ಸರ್ ಅದ್ಭುತವಾದ ಫಿಲಮ್ ಮತ್ತೆ ಶರಣ್ ಸರ್ ಈ ತರ ಫಿಲಂ ಮಾಡೋದ್ ಬೇಡ ಸರ್ ತುಂಬಾ ಇದೀನಿ ಕೇಳಿ ಸರ್ ನಮ್ಮ ಅಧ್ಯಕ್ಷ ಮೂವಿಗಿಂತ ಈ ತರ ತೆಗೆದು ಇದು ಅಧ್ಯಕ್ಷ ಮೂವಿ ತರ ಮತ್ತೊಮ್ಮೆ ತೆಗಿಲಿ ಅವತಾರ ಪುರುಷ ಇದು ಚೆನ್ನಾಗಿರ ಸರ್ ಮೂವಿ ಅದ್ಭುತವಾದ ಸಿಟಿಂಗ್ ಸಕ್ಕತ್ ಫಿಲಮ್ ಫಿಲಮ್ ಅದ್ರ ಸಸ್ಪೆನ್ಸ್ ಆನ್ಸ್ ತುಂಬಾ ಚೆನ್ನಾಗಿದೆ ಎಲ್ಲಾರು ಬಂದ್ ನೋಡ್ಬೇಕು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಸರ್ ಚೆನ್ನಾಗಿದೆ ಗುರು ಸಖತ್ತು ಟಿಸ್ಟ್ ಗುರು ಚೆನ್ನಾಗಿದೆ ಸೂಪರ್ ಮೂವಿ